ಚೆನ್ನಾಗಿ ಮುಂದೊಡ್ಗೋಗ್ತಾ ಇದ್ರಿ ಈ ಕೆಲಸ ನೀವು ಮಾಡ್ಕೊಂಡು ಕೂತ್ಕೊಂಡ್ರೆ ದೇವರಾನಿಗಳು ಬೇಜಾರ್ ಮಾಡ್ಕೊಬೇಡ್ರಿ ನೀವು ಒಂದು ಕಡೆ ಒಂದು ರಾಜ್ಯದ ಜನ ಬಂದ್ಬಿಟ್ಟು ಎಂ ಎಲ್ ಎ ಕಂಟೆಸ್ಟೆಂಟ್ ಮಾಡ್ತಾರೆ ನಾನು ಎಚ್ಚರಿಕೆ ಕೊಡ್ತಾ ಇದೀನಿ ನೋಡ್ಕೊಳ್ರಿ ನಮ್ಮ ತನ ನೀವು ನಮ್ತನ ಕಳ್ಕೊಳ್ಳೋ ಪರಿಸ್ಥಿತಿ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ ನಾನು ಹೇಳ್ತಾ ಇದೀನಿ ಮಾಡ್ರಿ ಯಾಕೆ ರಘುರಾಮ್ ರಾಜನ್ ಅವ್ರು ಇಲ್ವಾ ವೃಷಭಾವತಿ ಸ್ಟಾಲಿನ್ ಅವ್ರ ಜೊತೆ ರಘುರಾಮ್ ರಾಜನ್ ಒಳ್ಳೆ ಪ್ರಾಜೆಕ್ಟ್ ತಂದ್ಬಿಡ್ರಿ ಬಿಡ್ರಿ ಯಾಕ್ರಿ ಕೆಲಸಕ್ಕೆ ಬರ್ದಿರೋ ಪ್ರಾಜೆಕ್ಟ್ ಎಲ್ಲ ತಗೊಂಡ್ಬಂದ್ಬಿಡ್ತೀರಾ ಇಲ್ಲ ವೃಷಭಾವತಿ ಬೇಡ ನಮ್ಗೆ ಅವಶ್ಯಕತೆ ಇಲ್ಲ ಬೇಡ ನನ್ಗೆ ನಾನು ಹೇಳ್ತಾ ನೀವು ನೋಡ್ರಿ ಬನಿಯನ್ ಕಂಪನಿ ತಮಿಳುನಾಡು ಕುದುಪಾಕ ಬಂದಿತ್ತು ಅವರು ಆ ಡೈಯಿಂಗ್ ಮಾಡುವಾಗ ಆಸಿಡ್ ಬಿಡ್ತಾರ್ರಿ ಆಸಿಡ್ ಬಿಡ್ತಾರ್ರಿ ಒಂದು ಒಂದು ಮೂರು ವರ್ಷದಲ್ಲಿ ಸಂಪೂರ್ಣ ನಮ್ಮ ಬಾವಿ ನೀರನ್ನ ಉಳಿ ಆಗೋಗ್ಬಿಡ್ತು ಜನ ಹೋರಾಡಿ ಜಗಳ ಮಾಡಿ ಬೆಂಕಿ ಬೆಂಕಿ ಎಲ್ಲ ಹತ್ತು ಸುಟ್ಟಿಸ್ಬಿಟ್ಟು ಲಾಸ್ಟ್ ಅಲ್ಲಿ ಬಂದು ಬಂದ್ ಮಾಡಿ ಬೇರೆ ಕಡೆ ತಗೊಂಡು ಅದಕ್ಕೆ ಪೇಟೆ ಅನ್ನುವಂತ ಜಾಗ ಇದೆ ಅದು ಇದಕ್ಕಾಗೆ ಇರುವಂತ ಜಾಗನ ಅದಕ್ಕೆ ಅಲ್ಲಿಗೆ ಸೀಮಿತ ಮಾಡಬೇಕು ನೀವು ಸಿಮೆಂಟ್ ತೊಟ್ಟಿಗಳು ಕಟ್ಟಬೇಕು ದೊಡ್ಡ ತೊಟ್ಟಿಗಳು ಕಟ್ಟಬೇಕು ಒಂದೊಂದು ಕಾರ್ಖಾನೆ ಅವ್ರ ಲಿಮಿಟ್ ಅವ್ರ ವೇಸ್ಟ್ ವಾಟರ್ ಸೀವೇಜ್ ವಾಟರ್ ಏನ್ ಬರುತ್ತೋ ಅದಕ್ಕೆ ಅವ್ರು ತೊಟ್ಟಿ ಕಟ್ಟಬೇಕು ಫಸ್ಟ್ ಅವ್ರು ನೋಡಿ ಅವ್ರು ತೊಟ್ಟಿ ಕಟ್ಟಿದ್ದಾರೆ ಅಂತ ನೋಡಿ ಅದೇ ವಾಟರ್ ಅವ್ರು ರೀಸೈಕಲ್ ಮಾಡ್ಬೇಕ್ರಿ ಅವ್ರ ಫ್ಯಾಕ್ಟ್ರಿ ಒಳಗೆ ಇದೇನ್ರಿ ಸಾರ್ವಜನಿಕರು ಬದುಕಿ ಬಾಳೆ ಇದೇನ್ರಿ ಸಾರ್ವಜನಿಕರು ಬದುಕಿ ಬಾಳುವಂತ ಒಂದು ಇದಕ್ಕೆ ಕೆರೆಗೆ ತಗೊಂಡೋಗಿ ನೀವು ಎಲ್ಲ ಸೆಪ್ಟಿಕ್ ನ ಬಿಡದೆ ಫಸ್ಟ್ ತಪ್ಪು ಅಲ್ಲೇ ನೀವು ತೆಳಿಯಕಾಗ ಇದನ್ನ ಮಾಡ್ರಿ ನೀವು ಸಾಕು ಯಶಸ್ಸು ನಿಮ್ಗೆ ಜನ ಬಂದು ನೂರ ಮೂವತ್ತೈದು ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ಒಳ್ಳೆ ಕೆಲಸಗಳು ಮಾಡಿ ಮೇಲಕ್ಕೆ ಬನ್ನಿ ಯಾರೋ